Ñātimānī katā kacinaṃ kacci byārosanā paṭighasaññā.
ಆಶ್ರಮಗಳು, ವಿದ್ಯಾರ್ಥಿ ನಿಲಯಗಳಿಗೆ ಇವರು ಫ್ರೂಟ್ಸ್ ಕೊಡೋ ಕಾರ್ಯಕ್ರಮ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ನೂರ ಎಪ್ಪತ್ತೊಂಬತ್ತನೇ ಹಣ್ಣು ವಿತರಣಾ ಕಾರ್ಯಕ್ರಮವಾಗಿದೆ. ಆ, ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಮತ್ತು ನಮ್ಮ ಸರಸ್ವತಿ ಮಹಾಬೋಧಿಗೂ ಕೂಡ ನಾವು ಒಂದು ಒಂಬತ್ತು ಕಾರ್ಯಕ್ರಮಗಳನ್ನ ಮಾಡಿದ್ವಿ. ಇಲ್ಲಿ ನಾವು ಇವತ್ತು ಒಂಬತ್ತನೇ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಡಿಸೆಂಬರ್ ಮೂವತ್ತೊಂದು ಮೂವತ್ತೊಂದರಲ್ಲಿ ಈ ಕಾರ್ಯಕ್ರಮ ಮಾಡಿದ್ದು. ಮತ್ತು ನಾವು ಯಾವಾಗಲೇ ಬರ್ತೀವಿ ಅಂದಾಗ ನಮಗೆ ಅವಕಾಶವನ್ನು ಕೊಡ್ತಕ್ಕಂಥ ಬಂತೇಜಿಯವರಿಗೆ ಮತ್ತು ಸಿ ಇ ಜ್ಯೋತಿ ಸರ್ಗೆ ನಮ್ಮ ಸ್ನೇಹ ಬಳಗದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಮತ್ತು ಇವತ್ತು ಇನ್ನೊಂದು ಆ, ನಮ್ಮ ಸ್ನೇಹ ಬಳಗದ ಆ, ಆತ್ಮೀಯರಾದಂಥ ವಿಕ್ರಮ್ ಅವರ ಜನ್ಮದಿನ ಇದೆ, ಇಪ್ಪತ್ತೇಳನೇ ತಾರೀಕು ಸುಮಾರು. ಆ, ಅವರಿಗೆ ನಮ್ಮ ಸ್ನೇಹ ಬಳಗದ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತೀವಿ. ಅದೇ ರೀತಿ ನಮ್ಮ ಸ್ನೇಹ ಬಳಗದ ಆ, ಇನ್ನೋರ್ವ ಆತ್ಮೀಯರಾದಂಥ ಓಂ ದೇವರವರ ಹುಟ್ಟುಹಬ್ಬ ನಿನ್ನೆ ಆಗಿದೆ. ಅವರಿಗೂ ಕೂಡ ನಮ್ಮ ಹುಟ್ಟುಹಬ್ಬದ ಶುಭಾಶಯವನ್ನು ನಮ್ಮ ಸ್ನೇಹ ಬಳಗದ ತಿಳಿಸ್ತಾ ಇದ್ದೀವಿ. ಹಾಗೆ ಬಂತೇಜಿಯವರ ಆಶೀರ್ವಾದ, ನಮ್ಮ ಸ್ನೇಹ ಬಳಗದ ಆತ್ಮೀಯರ ಹುಟ್ಟುಹಬ್ಬಕ್ಕೆ ಬಂತೇಜಿಯವರ ಆಶೀರ್ವಾದ, ತಮ್ಮೆಲ್ಲರ ಶುಭ ಹಾರೈಕೆ ನಮ್ಮ ಸ್ನೇಹಿತರ ಮೇಲೆ ಇರಲಿ ಅಂತ ಈ ಸಂದರ್ಭದಲ್ಲಿ ಕೇಳಿಕೊಂಡು ಅವರಿಗೆ ಒಂದು ಸಣ್ಣ ಒಂದು ಗೌರವ ಸಮರ್ಪಣೆಯನ್ನು ಮಾಡ್ತೀವಿ ಮಾಡಿದ್ದಾರೆ. ಆ ಬಂತೇಜಿಗೆ ನಮ್ಮ ಎಲ್ಲರ ಸ್ನೇಹ ಬಳಗ ತುಂಬ ಆ, ತುಂಬ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಈ ಒಂದು ಸ್ಥಳ ನಮಗೆ, ನನಗೆ ವೈಯಕ್ತಿಕವಾಗಿ ಅಚ್ಚುಮೆಚ್ಚು. ನಾನು ಕೂಡ ನಿರಂತರವಾಗಿ ಆ, ಹತ್ತು ವರ್ಷದಿಂದ ಕೂಡ ಉಪಾಸಕನಾಗಿ ಆ, ಧ್ಯಾನ ಎಲ್ಲವನ್ನು ಕೂಡ ಬುದ್ಧನ ಪಂಚಶೀಲ ಏರಿಯಾದಲ್ಲಿ ಪರಿಪಾಲನೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಅದರಲ್ಲಿ ಅದೇ ರೀತಿ ನಮ್ಮ ಎಲ್ಲ ಆಶ್ರಮಗಳಲ್ಲಿ ಮಕ್ಕಳುಗಳು ಆ ರೀತಿ ಎಲ್ಲರನ್ನೂ ಅಳವಡಿಸ್ಕೊಂಡ್ರೆ ನಮ್ಮ ದೇಶ ರಾಮರಾಜ್ಯ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ತಾ ಇದ್ದೀನಿ. ಆ ಪಂಚಶೀಲದಲ್ಲಿ ಇದೆಯಲ್ಲ, ಆ, ಸುಳ್ಳು ಹೇಳಬಾರ್ದು, ಮೋಸ ಮಾಡಬಾರ್ದು, ವ್ಯಭಿಚಾರ ಮಾಡಬಾರ್ದು, ಏನಿಲ್ಲ, ಅದು ಒಂದು ಐದು ಬುದ್ಧನ ತತ್ವಗಳನ್ನ ಅಳವಡಿಸ್ಕೊಂಡ್ರೆ ಸಾಕು, ನಾವೆಲ್ಲರೂ ಆ, ತುಂಬ ಸಂತೋಷದಿಂದ ನಾವೆಲ್ಲ ಮನುಷ್ಯ ಜೀವನವನ್ನ, ಅತ್ಯಂತ ಶ್ರೇಷ್ಠವಾದ ಈ ಮನುಷ್ಯ ಜೀವನವನ್ನ ನಾವು ಸಾರ್ಥಕತೆಗೊಳಿಸ್ಕೋಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾತಾಡೋಕ್ಕೆ ಎಲ್ಲ ಅವಕಾಶ ಕೊಟ್ಟಿದ್ದೆ ತಮ್ಮೆಲ್ಲರೂ ಕೂಡ ನಾನು ಆ, ತುಂಬ ಹೃದಯದಿಂದ ವಂದಿಸ್ತೀನಿ. ಮತ್ತೊಮ್ಮೆ ನಮ್ಮ K M P K trust ಅಂತೇಳಿ ವಿಕ್ರಮ್ ಅಯ್ಯಂಗಾರವರು, ಇವರು ಅನೇಕ ಸಾಮಾಜಿಕ ಚಟುವಟಿಕೆಗಳಲ್ಲಿ ಮತ್ತು ಸಮಾಜ ಸೇವೆಯಲ್ಲಿ ತೊಡ್ಕೊಂಡಿದ್ದಾರೆ. ಅವರಿಗೆ ಇನ್ನೂ ಹೆಚ್ಚಿನ ತಾಯಿ ಚಾಮುಂಡೇಶ್ವರಿ ಶಕ್ತಿಯನ್ನು ಕೊಡಲಿ, ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನು ಮಾಡಲಿ, ದೀನದಲಿತರಿಗೆ ಅವರ ಸಹಾಯ, ಅವರ ಒಂದು ಮಾರ್ಗದರ್ಶನ ಇರಲಿ ಸಮಾಜಕ್ಕೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತೀನಿ. ಹಾಗೆ ನಮಗೆ ಓಂ ದೇವ್ ಅಂತೇಳಿ ಇವರು ಪತ್ರಿಕಾ ವಿತರಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ಕೂಡ ಆಗಿದ್ದಾರೆ. ನನ್ನ ತುಂಬ ಆತ್ಮೀಯ ಒಡನಾ ಒಡನಾಡಿ ಅವರು ಕೂಡ ಈ ಸಂದರ್ಭದಲ್ಲಿ ತಾಯಿ ಚಾಮುಂಡೇಶ್ವರಿ ಇನ್ನೂ ಹೆಚ್ಚಿನ ರೀತಿ ಸಮಾಜ ಸೇವೆ, ಆ ಒಂದು ಸಂಘದ ಅಭಿವೃದ್ಧಿಯನ್ನು ಮಾಡಲಿ ಅಂತ ತಿಳಿಸ್ತಾ ಅವರ ಇಬ್ಬರಿಗೂ ಕೂಡ ನಾನು ಶುಭ ಹಾರೈಸ್ತೇನೆ. ಮತ್ತು ಅವರ ಇಬ್ಬರು ಕೂಡ ಎಲ್ಲ ಎಲ್ಲರೂ ಒಂದು ಫ್ರೂಟ್ಸ್ನ ಕೊಡಬೇಕು ಅಂತ ಕೇಳ್ತೀನಿ.